ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಚಳ್ಳಕೆರೆ ನಗರದ ಅಭಿಷೇಕ್ ನಗರದಲ್ಲಿ ನಡೆದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಸಮೀಕ್ಷೆಗೆ ಕಾರ್ಯಕ್ಕೆ ಶಾಸಕರಾದ ಟಿ ರಘುಮೂರ್ತಿ ಚಾಲನೆ ಕೊಟ್ಟರು.
ನಗರ ಸೇರಿ 91,164 ಮನೆಗಳಿದ್ದಾವೆ. ಈ ಎಲ್ಲ ಮನೆಗಳಿಗೂ ಕೂಡ ಅದಕ್ಕೆ ಸಮೀಕ್ಷೆ ಮಾಡೋಂಥವ್ರು ಸುಮಾರು 749 ಜನ. ಅದಕ್ಕೆ ಅವ್ರ ಮೇಲೆ ಸೂಪರ್ವೈಸರು 74, ಇವರಿಗೆ ಟ್ರೈನಿಂಗ್ ಕೊಡೋಂಥವ್ರು 15 ಜನ, ಒಟ್ಟಾರೆಯಾಗಿ ತಾಲೂಕು ಮಟ್ಟದ ಅಧಿಕಾರಿಗಳು 11 ಜನ, ಒಟ್ಟಾರೆಯಾಗಿ ತಹಸೀಲ್ದಾರ್ ನೋಡಲ್ ಅಧಿಕಾರಿ ಆಗಿರ್ತಾರೆ. ಇದಕ್ಕೆ ನಮಗೆ PD DUDC ಅವರು ಏನು ಜಿಲ್ಲಾ ಮಟ್ಟದ ಅಧಿಕಾರಿ, ಇದನ್ನೆಲ್ಲ ಮಾಡ್ತಾರೆ. ಈಗಾಗಲೇ 60 ಕ್ವಶನರಿ ಇರ್ತವೆ. ನಿಮ್ಗೆ ಏನಾದರೂ ಅನುಮಾನ ಬಂದರೆ ಅವರು ಹೇಳ್ತಾರೆ ನಿಮಗೆಲ್ಲ. ಒಟ್ಟಾರೆಯಾಗಿ ಈ ಒಂದು ನಾವು ವಿಶೇಷವಾಗಿ ಚಳ್ಳಕೆರೆ ನಗರದಲ್ಲಿರ್ತಕ್ಕಂಥ ಅಭಿಷೇಕ್ ನಗರದಲ್ಲಿ ಇಲ್ಲಿ ಯಾರು ಎಲ್ಲ ಜಾತಿ ಜನಾಂಗದವರು ಇದ್ದಾರೆ, ವಿಶೇಷವಾಗಿ ಬಡವರು ಇರ್ತಕ್ಕಂಥವ್ರು, ನಿರ್ಗತಿಕರು ಇರ್ತಕ್ಕಂಥ ಒಂದು ಪ್ರದೇಶದಿಂದ ನಾವು ಇದು ಪ್ರಾರಂಭ ಮಾಡಿದ್ವಿ. ಇಡೀ ಎಲ್ಲ ಏನು ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಖಂಡಿತವಾಗ್ಲೂ ನಾವು ಒಂದು ಆಶಯ ಏನು ನಮಗಿರ್ತಕ್ಕಂಥ ಸ್ಥಿತಿಗತಿನಲ್ಲಿ ಸರ್ಕಾರಗಳು ಯಾವುದೇ ಸಂದರ್ಭದಲ್ಲಿ ಒಂದೇ ಪಕ್ಷದ ಸರ್ಕಾರ ಇರಲ್ಲ. ಆದರೆ ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ಈ ಮಾಹಿತಿ ಪ್ರಕಾರ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ಬೇಕಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳ ಒಂದು ಆಶಯ, ನಮ್ಮ ಸರ್ಕಾರದ ಒಂದು ಆಶಯ, ನಮ್ಮ ಪಕ್ಷದ ಒಂದು ಆಶಯ. ಅದಕ್ಕೆ ಪೂರಕವಾಗಿ ಇವತ್ತು ಕೆಲಸ ಪ್ರಾರಂಭ ಆಗಿದೆ. ಇದು ಸುಸೂತ್ರವಾಗಿ ಆಗಲಿ ಅಂತ ಹೇಳಿ ನಾವು ದೀಪ ಬೆಳಗಿಸೋದ್ರ ಮುಖಾಂತರ ಇವತ್ತು ಉದ್ಘಾಟನೆ ಮಾಡಿದ್ವಿ. ಏನು ಗದ್ಗೆ ತಿಪ್ಪೇಸ್ವಾಮಿ ಇವಾಗ ಬಂದ್ರ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು, ನಿಮಗೆಲ್ಲ ಗೊತ್ತಿದೆ ಗ್ಯಾರಂಟಿಗಳು ಯಾಕೆ ಕೊಟ್ಟಿದ್ದೀವಿ ನಾವು ಅಂತ ಹೇಳಿ. ಬಹುಶಃ ಎಲ್ಲ ಟೀಕೆಗಳ ನಡುವೆ ಗ್ಯಾರಂಟಿಗಳು, 5 ಗ್ಯಾರಂಟಿಗಳು, ಇವೆಲ್ಲ ಬಹುಶಃ ಗ್ಯಾರಂಟಿಗಳು ಇರಲಿಲ್ಲ ಅಂದ್ರೆ ಈ ಅಭಿಷೇಕ ನಗರದಲ್ಲಿ ಬಹುಶಃ ಪ್ರತಿಯೊಂದು ಮನೆಗೂ ಕೂಡ ಗ್ಯಾರಂಟಿಗಳು ಮುಟ್ಟಿರ್ತದೆ, ಅದ್ರ ಮಹತ್ವ ಗೊತ್ತಿರ್ತದೆ. ಏನ್ರಮ್ಮ ಗ್ಯಾರಂಟಿಗಳು ಅನುಕೂಲ ಆಗಿದಾವಿಲ್ಲ? ಬೇರೆ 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 ರೀತಿಯಲ್ಲಿ ಹೇಳ್ತಾರೆ. 2000 ರೂಪಾಯಿಲಿ ಉಪಯೋಗ ಆಗ್ತದೆ. ಬಸ್ ಚಾರ್ಜ್ ಬಸ್ಗಳಿಗೆ ಹೋಗೋಂಥ ಸಂದರ್ಭದಲ್ಲಿ ಬಸ್ ಚಾರ್ಜ್ ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಿದೆ, ಕರೆಂಟ್ ಬಿಲ್ ಗೊತ್ತಿದೆ, ಎಲ್ಲ ಗೊತ್ತಿದೆ ತಾನೆ ನಿಮಗೆಲ್ಲ. ಹಾಗಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ 5 kg 10 kg ಮಾಡಿರ್ತಕ್ಕಂಥದ್ದು, ಇವೆಲ್ಲದ ಕಾರ್ಯಕ್ರಮದ ಜೊತೆಗೆ ಮತ್ತೆ ಈ ಸಮೀಕ್ಷೆ ಮಾಡಿ ಬಡವರಿಗೆ ಯಾವ ರೀತಿಯಾದ ನ್ಯಾಯವನ್ನು ಕೊಡಬೇಕಂತ ಹೇಳಿ ಈ ಸಮೀಕ್ಷೆ. ಹಾಗಾಗಿ ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಬಿಸಿಲಿದ್ದನ್ನು ಕೂಡ ತಾವೆಲ್ಲ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಿರ. ಖಂಡಿತವಾಗ್ಲೂ ಬಡವರು ನೋಡ್ತಾರೆ, ಬೇರೆ ಬೇರೆ ಏನಪ್ಪ ಈ ಸಮೀಕ್ಷೆಯಿಂದ ನಮ್ಗೆ ಏನಾದ್ರೂ ಅನುಕೂಲ ಆಗುತ್ತಂತ ಖಂಡಿತವಾಗ್ಲೂ ಅಂತ ಪ್ರಯತ್ನ ನಮ್ಮ ಸರ್ಕಾರದಿಂದ ಆಗುತ್ತಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಒಂದ್ಸಲ ಎರಡು ಮಾತು ನಮಸ್ಕಾರ.